ಅಕ್ರಮ ಹಣ ವರ್ಗಾವಣೆ ಕೇಸ್ನಲ್ಲಿ ಸಾಮಾನ್ಯರನ್ನ ಯಾವುದೇ ಕಾರಣಕ್ಕೂ ಹಿಂಸಿಸಬೇಡಿ, ಇಡಿ ಇಲಾಖೆಯು ಕಾನೂನಿನ ವ್ಯಾಪ್ತಿಗೆ ಒಳಪಟ್ಟಿದೆ ಅಂತ ಹೇಳಿ ಯಾರು ಮರಿ ಕೂಡುದು ಅಂತ ಕೋರ್ಟ್ ಒಂದು ಕಡೆ ಎಚ್ಚರಿಸಿದೆ ಇಡಿ ಅಧಿಕಾರಿಗಳಿಗೆ. ಜಾರಿ ನಿರ್ದೇಶನಾಲಯಕ್ಕೆ ತರಾಟೆಗೆ ತೆಗೆದುಕೊಂಡಿದೆ ದೆಹಲಿಯ ರೋಸ್ ಅವೆನ್ಯೂ ಕೋರ್ಟ್. ಸಾಮಾನ್ಯ ನಾಗರಿಕರ ವಿರುದ್ಧವಾಗಿಯೂ ಕಾನೂನಿನ ಶಕ್ತಿಯನ್ನು ಬಳಸೋದಕ್ಕೆ ಸಾಧ್ಯ ಇಲ್ಲ. ಉದ್ಯಮಿಯೊಬ್ಬ ಜಾಮೀನು ವಿಸ್ತರಣೆ, ಬೇಲ್ ಎಕ್ಸ್ಟೆನ್ಷನ್ ಸಂಬಂಧವಾಗಿ ಇಡಿ ಕೋರ್ಟ್ ತರಾಟೆಗೆ ತೆಗೆದುಕೊಂಡಿದೆ. ಆತನ ಜಾಮೀನು ವಿಸ್ತರಿಸಬೇಕು ಅನ್ನೋ ಒಂದು ಕಾರಣ ಇಟ್ಕೊಂಡು ಇಡಿಗೆ ತರಾಟೆಗೆ ತೆಗೆದುಕೊಂಡಿದೆ ರೋಸ್ ಅವೆನ್ಯೂ ಕೋರ್ಟ್. ಕಾನೂನಿನ ಪರಿಮಿತಿಯಲ್ಲಿ ಕೆಲಸ ಮಾಡಿ ನೀವು ಅಂತ ಕೋರ್ಟ್ ಆರ್ಡರ್ ಕೂಡ ಮಾಡಿದೆ. ಪ್ರಕರಣ ಏನು ಅಂತ ಕೂಡ ನಾವು ನೋಡಬೇಕು. ಏನಂತ ಹೇಳಿದ್ರೆ, ರೈಲ್ವೆ ಕೆಲಸಕ್ಕೋಸ್ಕರ ಜಾಮೀನು ಕೊಟ್ಟಂಥ ಪ್ರಕರಣ ಇದು. ಮಾಜಿ ರೈಲ್ವೆ ಸಚಿವ ಲಾಲೂ ಪ್ರಸಾದ್ ಯಾದವ್ ಕುಟುಂಬ ಸದಸ್ಯರೊಂದಿಗೆ ವಹಿವಾಟು ಮಾಡಿಬಿಟ್ಟಿದ್ದಾರೆ ಇವರು ಅಂತ ಒಂದು ಆರೋಪ ಇತ್ತು. ಒಬ್ಬ ವ್ಯಕ್ತಿಯ ಮೇಲೆ ಲಾಲೂ ಪ್ರಸಾದ್ ಕುಟುಂಬದೊಂದಿಗೆ ಹಣಕಾಸಿನ ವ್ಯವಹಾರ ಮಾಡಿದ್ದಾರೆ ಇವರು ಅಂತ. ಉದ್ಯಮಿ ಅಮಿತ್ ಕತ್ಯಾಲ್ ಅವರನ್ನು ಇ ಡಿ ಅಧಿಕಾರಿಗಳು ಅರೆಸ್ಟ್ ಮಾಡ್ತಾರೆ. ತನಗೆ ಅನಾರೋಗ್ಯ ಇದೆ, ಇದರ ಆಧಾರದ ಮೇಲೆ ನನಗೆ ಜಾಮೀನು ಕೊಡಬೇಕು ಅಂತ ವ್ಯಕ್ತಿ ಬೇಲ್ ಅಪ್ಲಿಕೇಶನ್ ಹಾಕ್ಕೊಳ್ತಾನೆ ಕೋರ್ಟ್ನ ಮುಂದೆ. ಫೆಬ್ರವರಿ ಐದಕ್ಕೆ ಇಂಟಿರಮ್ ಬೇಲ್ ಮಂಜೂರಾಗುತ್ತೆ, ಮಧ್ಯಂತರ ಜಾಮೀನು. ಏಪ್ರಿಲ್ ಒಂಬತ್ತಕ್ಕೆ ಗುರ್ಗಾಂವ್ ಆಸ್ಪತ್ರೆಯಲ್ಲಿ ಬೇರಿಯಾಟ್ರಿಕ್ ಸರ್ಜರಿ, ಬೇರಿಯಾಟ್ರಿಕ್ ಶಸ್ತ್ರಚಿಕಿತ್ಸೆಗೆ ಈತ ಒಳಗಾಗ್ತಾರೆ. ಹಾಗಾಗಿ ಕೋರ್ಟ್ಗೆ ನಾನು ಸರ್ಜರಿಗೆ ಒಳಗಾಗಿದ್ದೀನಿ ಸ್ವಾಮಿ, ನನಗೆ ಬೇಲನ್ನು ಸ್ವಲ್ಪ ಎಕ್ಸ್ಟೆಂಡ್ ಮಾಡಿಕೊಡಿ, ಇನ್ನು ಸ್ವಲ್ಪ ದಿನಗಳ ಕಾಲ ನನಗೆ ಚಿಕಿತ್ಸೆಯ ಅವಶ್ಯಕತೆ ಇದೆ ಅಂತ. ಕತ್ಯಾಲ್ಗೆ ಯಾವುದೇ ಕಾರಣಕ್ಕೂ ನೀವು ಜಾಮೀನು ಕೊಡಬಾರ್ದು ಅಂಥೇಳಿ ಇ ಡಿ ಮನವಿಯನ್ನು ಮಾಡಿಕೊಳ್ತಾರೆ. ಕತ್ಯಾಲ್ಗೆ ಚಿಕಿತ್ಸೆ ಕೊಟ್ಟಂಥ ಅಪೋಲೋ ಮೇದಾಂತ ಆಸ್ಪತ್ರೆ ವೈದ್ಯರಿಗೆ ಇದೀಗ ಇ ಡಿ ನೋಟಿಸನ್ನು ಕೂಡ ಕೊಟ್ಟಿತ್ತು. ವೈದ್ಯರ ಹೇಳಿಕೆಗಳನ್ನು ಕೋರ್ಟ್ನಲ್ಲಿ ದಾಖಲಿಸಿದ ಇ ಡಿ ಅಧಿಕಾರಿಗಳು ವೈದ್ಯರ ಸ್ಟೇಟ್ಮೆಂಟ್ ಕೊಟ್ಟು, ನೋಡಿ ಸ್ವಾಮಿ, ವೈದ್ಯರಿಂದ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ, ಇವನಿಗೆ ಜಾಮೀನು ಕೊಡಬೇಡಿ ಅಂತ. ಅಲ್ಲ ರೀ, ಒಂದು ಚಿಕಿತ್ಸೆ ಅನ್ನೋ ವಿಚಾರವೇ ಆತನ ಖಾಸಗಿತನ, ಅದು ಆತನ ಗೌಪ್ಯತೆ ವಿಚಾರ, ಅದು ಆತನ ಗೌಪ್ಯತೆ ವಿಚಾರಕ್ಕೂ ನೀವು ಒಳ ಹೊಕ್ಕು ಅದನ್ನು ನೀವು ಆಚೆ ಮಾಡಿ ತರ್ತಾ ಇದ್ದೀರಿ ಅಂತ ಹೇಳಿದ್ರೆ ಏನು ರೀ ಅರ್ಥ ಇದು, ಏನು ಅರ್ಥ ಇದಕ್ಕೆ ಅಂತ ಕೋರ್ಟ್ ಕೇಳಿದೆ. ಎರಡು ಆಸ್ಪತ್ರೆಗಳ ವೈದ್ಯರ ವಿರುದ್ಧವಾಗಿ ಪಿ ಎಂ ಎಲ್ ಎ ಆ್ಯಕ್ಟ್ನ ಸೆಕ್ಷನ್ ಐವತ್ತರ ಅಡಿಯಲ್ಲಿ ಹೇಳಿಕೆ ದಾಖಲು ಮಾಡಿಕೊಳ್ಳಲಾಗಿತ್ತು. ಇದು ವೈದ್ಯಕೀಯ ಚಿಕಿತ್ಸೆಯ ಗೌಪ್ಯತೆಗೆ ವಿರುದ್ಧ ಅಂತೇಳಿ ಕೋರ್ಟ್ ಹೇಳಿದೆ. ಮನಿ ಲಾಂಡ್ರಿಂಗ್ ಆ್ಯಕ್ಟ್ಗಳಲ್ಲಿ ಸಾಮಾನ್ಯ ನಾಗರಿಕರನ್ನು ಸಿಲುಕಿಸುವಂಥ ಪ್ರಯತ್ನ ಬೇಡ. ಅಲ್ಲಿ ವ್ಯವಹಾರ ಮಾಡಿದ್ದ, ಇಲ್ಲಿ ವ್ಯವಹಾರ ಮಾಡಿದ್ದ ಅಂತ ಒಬ್ಬ ಕಾಮನ್ ಮ್ಯಾನ್ ತೊಗೊಂಡು ಬಂದು ನೀವು ದೊಡ್ಡ ದೊಡ್ಡ ವಿಚಾರಗಳಲ್ಲಿ ಯಾಕೆ ಸಿಲುಕಿಸ್ತಾ ಇದ್ದೀರಿ? ಇ ಡಿ ಅಧಿಕಾರಿಗಳು ತನ್ನ ಅಧಿಕಾರವನ್ನು ಸ್ವಾಧೀನಪಡಿಸಿಕೊಳ್ಳಲು ಸಾಧ್ಯವಿಲ್ಲ, ಇ ಡಿ ನ್ಯಾಯಾಲಯಗಳಿಗೆ ಜವಾಬ್ದಾರ ಇರಬೇಕಾಗತ್ತೆ ಅಂತ ಕೂಡ ಕೋರ್ಟ್ ವಾರ್ನಿಂಗ್ ಕೊಟ್ಟಿದೆ.